ವರ್ಷದಂತೆ ಈ ವರ್ಷ ಕೂಡ ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಏನು ನಮ್ಮ ಇಲಾಖೆಯ ಪ- ಆ, ಏನು ಗೈಡ್ಲೈನ್ಸ್ ಪ್ರಕಾರ ನಾವು ಶಾಂತಿ ಸಭೆಯನ್ನು ಕರೆದಿರುತ್ತದೆ. ಈ ಮುಸ್ಲಿಂ ಹಬ್ಬಗಳಲ್ಲಿ ಒಂದು ಪವಿತ್ರವಾದ ಹಬ್ಬ ಆದ ಏನು ತ್ಯಾಗ ಮತ್ತು ಬಲಿದಾನ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ಎಲ್ಲ ಸಮುದಾಯದವರು ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಆಚರಣೆ ಮಾಡ್ತಾರೆ ಅಂತೇಳಿ ಆಶಿಸುತ್ತಾ, ಆ ಬಕ್ರೀದ್ ಹಬ್ಬವನ್ನು ಕೂಡ ಆಚರಣೆ ಮಾಡ್ತಾರೆ ಅಂತೇಳಿ ಆಶಿಸುತ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ತ್ಯಾಗ ಬಲಿದಾನಗಳ ಸಂಕೇತವಾಗಿರ್ತಕ್ಕಂತಹ ಬಕ್ರೀದ್ ಹಬ್ಬದ ರೂಪರೇಷೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಮ್ಮನ್ನು ಉದ್ದೇಶಿಸಿ ನಾಲ್ಕು ಮಾತುಗಳನ್ನಾಡಿರ್ತಕ್ಕಂತಹ ನಮ್ಮ ಠಾಣೆಯ ಪಿ ಎಸ್ ಐ ಸಾಹೇಬರಿಗೆ ತಮ್ಮೆಲ್ಲರ ಗುರುಜಿ ರಾಜ್ಯ ಅಧ್ಯಕ್ಷರು ಕರ್ನಾಟಕ ಮುಸ್ಲಿಂ ಯೂನಿಟಿಯವರು ಒಂದು ನಾಲ್ಕು ಮಾತುಗಳನ್ನಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇಲಾಖೆ ಮತ್ತು ಬಾಗಲಕೋಟೆ ಜಿಲ್ಲೆಯ ಪೊಲೀಸ್ ಇಲಾಖೆ ಮತ್ತು ಹುನಗುಂದ ಪೊಲೀಸ್ ಠಾಣೆಯ ವತಿಯಿಂದ ಇವತ್ತು ಬಗ್ಗೆ ಈ ಒಂದು ಶಾಂತಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಹುನಗುಂದ ಸರ್ಕಲ್ಲಿನ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಸುನೀಲ್ ಸೌದಿ ಸಾಹೇಬ್ರೆ, ಪಿ ಎಸ್ ಐ ಪ್ರಕಾಶ್ ರವರೇ, ಇನ್ನೋರ್ವ ಕ್ರೈಮ್ ಪಿ ಎಸ್ ಐ ಮಹಾರಾಜರವರೇ, ಇಲ್ಲಿ ನೆರೆದಂಥ ಹುನಗುಂದ ಪಟ್ಟಣದ ಎಲ್ಲ ಸಮಾಜದ ಹಿರಿಯರೇ, ಯುವಕ ಮಿತ್ರರೇ, ಹಬ್ಬಗಳು ಪ್ರತಿ ವರ್ಷ ಬರ್ತಾವು, ಪ್ರತಿ ವರ್ಷ ಹೋಗ್ತಾವು. ಇಲ್ಲಿ ನಾವು ಪ್ರತಿ ವರ್ಷ ಶಾಂತಿ ಸಭೆಗೆ ಬರ್ತೇವೆ, ನಮ್ಮ ವಿಚಾರವನ್ನ ಇಲ್ಲಿ ಮಂಡಿಸ್ತೇವೆ. ನಾವು ಮತ್ತೆ ನಮ್ಮ ಹಬ್ಬಗಳನ್ನು ಆಚರಣೆ ಮಾಡಲಿಕ್ಕೆ ನಮ್ಮ ನಮ್ಮ ಮನೆಗೆ ನಾವು ಹೋಗ್ತೀವಿ. ಆದ್ರೆ ಪ್ರತಿ ವರ್ಷ ಮಾಡುವಂತ ಉದ್ದೇಶ ಇಷ್ಟೇ, ಕಾಯ್ದೆಗಳನ್ನ ರೂಪಿಸುವಂತ ಸರ್ಕಾರ ಅದನ್ನ ನೋಡ್ಕೊಳ್ಳಿಕ್ಕೆ ಒಂದು ಇಲಾಖೆಯನ್ನ ಇವತ್ತು ಇಟ್ಟಿರ್ತದೆ. ನಮ್ಮಲ್ಲಿ ಜಾನುವಾರು ವಧೆ ಕಾಯ್ದೆ ಬಂದಿರೋ ಹತ್ತೊಂಬತ್ ನೂರ ಅರವತ್ತರಿಂದ ಹಿಡ್ಕೊಂಡು ಎರಡ್ ಸಾವಿರದ ಇಪ್ಪತ್ತರವರೆಗೆ ಅನೇಕ ರೀತಿಯ ಬದಲಾವಣೆಗೊಂಡು ಆ ಒಂದು ಕಾಯ್ದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜಾರಿಯಲ್ಲಿದೆ. ಯಾವ ಪ್ರಾಣಿಯನ್ನ ವಧೆ ಮಾಡಬೇಕು, ಯಾವ ಪ್ರಾಣಿಯನ್ನ ವಧೆ ಮಾಡಬಾರ್ದು ಅನ್ನುವಂಥದ್ದಕ್ಕೆ ಅವರಿಗೆ ಡೈರೆಕ್ಷನ್ಸ್ಗಳು ಇರ್ತವೆ. ಅವುಗಳನ್ನ ನಾವು ಪಾಲಿಸಬೇಕು ಅನ್ನುವಂಥ ಒಂದು ವಿಚಾರ ಸರ್ಕಾರದ. ಅದನ್ನ ವರ್ಷಕ್ಕೆ ಒಂದು ಸಲ ಈ ಒಂದು ತಿಳುವಳಿಕೆ ಜನರಿಗೆ ಕೊಡಬೇಕು ಅನ್ನುವಂಥದ್ದು. ಯಾಕಂದ್ರೆ ನಾವೆಲ್ಲ ಹಬ್ಬ ಆಚರಣೆ ಮಾಡಿದಾಗ ನಿಮ್ಮ ಮನ್ಯಾಗ ನಾವು ತಿಂತೀವಿ, ಯಾರೂ ಅದನ್ನ ಆ ಕಿರಿಕಿರಿ ಮಾಡಕ್ ಬರಂಗಿಲ್ಲ. ಏ ನೀವು ಇದನ್ನ ಯಾಕೆ ಊದಿರಿ, ನಾವು ತಿನ್ನಂಗಿಲ್ಲ, ನೀವು ಈ ಈ ಇದನ್ನ ಆಕಳ ಯಾಕೆ ಊದಿರಿ, ನಾವು ತಿನ್ನಂಗಿಲ್ಲ, ಈ ನಾವು ತಿನ್ನಂಗಿಲ್ಲ ಅನ್ನುವಂತ ಭೇದ ಭಾವ ನಮ್ಮಲ್ಲಿ ಇಲ್ಲ. ಬಹುತೇಕ ಯಾವತ್ತೂ ನಮ್ಮಲ್ಲೇ ಅಂತ.
ಹಾಗೂ ಇರ್ತಕ್ಕಂಥ ಪ್ರಕಾಶ್ ಸಾಹೇಬ್ರೆ ಹಾಗೂ ನಾರಾಯಣ ಸಾಹೇಬ್ರೆ, ಯಾವತ್ತು ಬಂಧುಗಳೇ, ಎಲ್ಲ ಬಂಧುಗಳೇ, ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಈಗಾಗಲೇ ಸಾಕಷ್ಟು ವಿಚಾರವನ್ನ ಬಹಳ ವಿರಳವಾಗಿ ಜಬ್ಬರ್ ಕಲಬುರ್ಗಿಯವರು ಹೇಳಿದ್ದಾರೆ. ನಾನು ಹೇಳೋದಿಷ್ಟೇ, ಯಾವುದೇ ವಿಷಯ ಕಾಂಟ್ರವರ್ಸಿ ಆಗದಂತೆ, ಅದು ಯಾವುದೇ ವಿವಾದಕ್ಕೆಡೆಯಾಗದಂತೆ, ಎಲ್ಲಿ ವೈಯಕ್ತಿಕವಾಗಿ ತಂದೆ ತಾಯಿಯಾಗಲಿ ನಾವು ಅದರಲ್ಲಿ ಭಾಗವಹಿಸುವಾಗಲಿ ನಾವು ಮಾಡಬಾರ್ದು, ಅವರು ಮಾತುಗಳು ಹುಟ್ಕೊಳ್ತವೆ, ಅವು ಬೆಳೀತವೆ, ಮುಂದೆ ವಿಪರೀತ ಪರಿಣಾಮಗಳನ್ನು ಮಾಡ್ತವೆ. ಈ ದೇಶದೊಳಗೆ ನನಗೆ ಗೊತ್ತಿರೋ ಹಾಗೆ ಈಗಾಗಲೇ ಬಹಳಷ್ಟು ಕಾಲ ನಾವು ಬದುಕಿರೋದ್ರಿಂದ ಹಲವಾರು ದಶಕಗಳಿಂದ ನೋಡ್ಕೊಂಡು ಬಂದಿದ್ದೀವಿ. ಅದನ್ನು ಪುನಃ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನಮ್ಮಲ್ಲಿ ಯಾವ ಭೇದ ಭಾವನೂ ಇರಲಿಲ್ಲ, ನಿಮ್ಗೆ ಗೊತ್ತದ. ನಮ್ಮ ಮನೆ ಪಕ್ಕದಲ್ಲಿ ಅವರು ಇರ್ತಿದ್ರು, ಅವ್ರ ಮನೆ ಪಕ್ಕದಲ್ಲಿ ನಾವು ಅದೇ ಓಣಿಯೊಳಗೆ ಬೆಳೆದು ಬಂದೇನೆ. ನಾನು ಪೀರಾರ್ ಓಣ್ಯಾಗ ಬೆಳೆದವನ, ಅವ್ರ ಜೋಡಿನ ಆಡ್ಕೊಂತ ಬೆಳೆದೇನೆ. ಎಲ್ಲ ಅಣ್ಣ ತಮ್ಮಂದ್ರು ದೊಡ್ಡವ ಅಂತಿದ್ರು ನಮ್ಮ ಅವ್ಗ, ಅವ್ರ ಓಣ್ಯಾಗ ಎಲ್ಲಾರು ದೊಡ್ಡವ ಅಂತಿದ್ರು, ಅಣ್ಣ ಅಂತಿದ್ರು, ನಾವು ತಮ್ಮ ಅಂತಿದ್ವಿ. ಅದೇ ರೀತಿ ಬೆಳೆದು ಬಂದ ಹೆಚ್ಚು ಕಡಿಮೆ ಅವ್ರು ಅದೀವಿ. ನಮ್ಮ ಮನಸ್ಸುಗಳೊಳಗೆ ಯಾವುದೇ ಕಲುಷಿತ ಭಾವನೆಗಳಿಲ್ಲ. ಯಾಕಿಲ್ಲ ಅಂದ್ರೆ ನಾವು ಬೆಳೆದ ಪರಿಸರ ಹಂಗಿತ್ತು. ನಮ್ಮ ನಿಮ್ಮ ಮಧ್ಯೆ ಮಾನಸಿಕ ಗೋಡೆಗಳನ್ನ ಯಾರು ಕಟ್ಟಿರ್ಲಿಲ್ಲ, ಕಟ್ಟುವಂತ ಪರಿಸ್ಥಿತಿ ಬಂದಿರ್ಲಿಲ್ಲ. ನಾವೆಲ್ಲರೂ ಒಂದಾಗಿ ಓಡಿದ್ವಿ, ಅದೇ ರೀತಿ ಒಂದಾಗಿ ಹೋಗ್ತಾ ಇದ್ದೇವೆ, ಅದಕ್ಕೇನೂ ಆಗಿಲ್ಲ. ಇತ್ತೀಚೆಗೆ ಏನಾಗಕತ್ತದ ಅಂದ್ರೆ, ಇವತ್ತು ನಾನು ಮಾತನಾಡಿರೋ ಮಾತನಾಡ್ತಕ್ಕಂಥ ವಿಷಯ ನಿಮಗೆ ಹತ್ತು ವರ್ಷ ಇಪ್ಪತ್ತು ವರ್ಷದ ಮೇಲೆ ಅದರ ಪರಿಣಾಮದ ಮೇಲೆ ಅರ್ಥ ಆಗ್ತದೆ. ಅದಕ್ಕೆ ಹೇಳ್ತೇನೆ, ನಾವು ನಾವುಗಳು ಏನು ನಮ್ಮ ಕುಟುಂಬದೊಳಗೆ ನಾವು, ನಿಮ್ಮ ಕುಟುಂಬದೊಳಗೆ ನೀವು, ನಿಮ್ಮ ನಿಮ್ಮ ಮಕ್ಕಳುಗಳಿಗೆ ಒಳ್ಳೆ ಭಾವನೆಗಳನ್ನು ತುಂಬುವುದನ್ನು ಕಲಿಬೇಕಾಗೈತೆ. ನಾವು ಬಿಟ್ಟು ಬಿಡ್ರಿ ರಾಜಕಾರಣ, ಬೆಂಕಿ ರಾಜಕಾರಣ ತಗೊಂಡು ನಾವ್ ಏನ್ ಮಾಡೋದೈತೆ? ನಮ್ ಜೊತೆಗೆ ರಾಜಕಾರಣ ಬರೋದಿಲ್ಲ, ನಮ್ಮ ಬದುಕಿಗೆ ರಾಜಕಾರಣ ಬೇಕಾಗಿಲ್ಲ. ನಮ್ಮ ಬದುಕನ್ನು ನಡೆಸ್ತಕ್ಕಂಥದ್ದು ರಾಜಕಾರಣ ಅಲ್ಲ, ರಾಜಕಾರಣಿಗಳು ಅಲ್ಲ. ನಮ್ಮ ವೈಯಕ್ತಿಕ ಬದುಕೇ ಬೇರೆ, ನಮ್ಮ ಜೀವನನೇ ಬೇರೆ, ನಾವು ಬದುಕ್ತಕ್ಕಂಥ ಸಮಾಜ ಬೇರೆ. ಆ ಸಮಾಜದೊಳಗೆ ನಾವು ನೀವೆಲ್ಲರೂ ಒಂದಾಗಿ ಹೋಗ್ಬೇಕಾಗಿರುವಂತ ಅತ್ಯವಶ್ಯಕತೆ ಐತಿ. ಸೌಹಾರ್ದಯುತವಾಗಿ ಯಾವ ರೀತಿ ಬೆಳೆದು ಬಂದಿದ್ವೋ ಅದೇ ರೀತಿ ಹೋಗ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಐತಿ. ಎಲ್ಲೋ ಒಂದು ಘಟನೆ ನಡೀತು ಅಂತಂದ್ರೆ ಅದನ್ನ ಜನರಲೈಸ್ಡ್ ಮಾಡಿ ಅದನ್ನ ಸಾರ್ವತ್ರೀಕರಿಸಿ ಇಡೀ ವ್ಯವಸ್ಥೆಯ ಮೇಲೆ ಇಡೀ ದೇಶಾದ್ಯಂತ ಪರಿಣಾಮ ಮಾಡತಕ್ಕಂತ ಸ್ಥಿತಿಗತಿಗಳು ಇವತ್ತು ನಡೆದಾವ. ಅದರಿಂದ ಏನಾಗಕತ್ತೈತಿ ಅಂತಂದ್ರ ಮಾನಸಿಕ ವ್ಯತ್ಯಾಸಗಳು, ಏನು ಮನಸ್ಸುಗಳ ಮಧ್ಯೆ ಗೋಡೆಗಳು ನಿರ್ಮಾಣ ಆಗಾಕತ್ತಾವ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾವಾಗ ಮನಸ್ಸುಗಳ ಮಧ್ಯೆ ಗೋಡೆ ನಿರ್ಮಾಣ ಆಗ್ತಾವ, ಅವಾಗ ನಿಮ್ಮ ಮೇಲಿರೋ ನಂಬಿಕೆ ನಮಗ ಹೋಗ್ತೈತೆ, ನಮ್ಮ ಮೇಲಿರೋ ನಂಬಿಕೆ ನಿಮಗ್ ಹೋಗ್ತೈತೆ. ಅದರಿಂದಾಗಿ ಭೀಕರ ಪರಿಣಾಮ ಆಗ್ತಾವ, ಅದಕ್ಕೆ ವ್ಯತ್ಯಾಸಗಳು ಪ್ರಾರಂಭ ಆಗ್ತಾವ. ಅದು ಆಗಬಾರ್ದು ಅಂದ್ರ ನಾವು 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 ನೀವು ಎಚ್ಚರ ಆಗಿದ್ರೆ ಸಾಕ್, ಯಾರಿಂದಲೂ ಏನು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಮುಖಾಂತರ ಏನು ಅಂತಂದ್ರೆ, ನಮ್ಮ ಮಕ್ಕಳಿಗೆ ಎಲ್ಲರನ್ನು ಪ್ರೀತಿಸೋ ಗುಣಧರ್ಮ ನಾವು ಕಲಿಸು, ನಿಮ್ಮ ಮಕ್ಕಳಿಗೆ ಎಲ್ಲರನ್ನು ಪ್ರೀತಿಸೋ ಗುಣಧರ್ಮ ನೀವು ಕಲಿಸ್ಬಿಟ್ರೆ ಮುಗಿದು ಹೋಯ್ತು. ಯಾರಿಂದಲೂ ಏನೇನೇನೇನೇನೋ ಮಾಡಕ್ಕಾಗಲ್ಲ.
ಬೇಕಾದವ್ರು ಬೇಕಾದಲ್ಲಿ ಬೇಕಾದ ನಡೀಲಿ. ನಾನು ಹೇಳೋದಿಷ್ಟೇ, ಯಾವುದೇ ಒಂದು ಘಟನೆ ಎಲ್ಲೇ ನಡೆದ್ರು ಕೂಡ ಆ ಘಟನೆ ನಡೆದಿದ್ರಲ್ಲಿ ಯಾರೇ ತಪ್ಪಿತಸ್ಥರಿರ್ಲಿ, ಅವರಾದ್ರೂ ಇರ್ಲಿ ಇವರಾದ್ರೂ ಇರ್ಲಿ, ಯಾರ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ. ನಾನು ಕಠಿಣ ಕ್ರಮ ತಗೊಂಡು ಕಾನೂನು ಕ್ರಮ ಜರುಗಿಸ್ಲಿ. ಆದ್ರೆ ಅದನ್ನು ಸಾರ್ವತ್ರೀಕರಿಸಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡತಕ್ಕಂಥದ್ದು ಯಾರಿಂದಲೂ ಆಗಲ್ಲ.
ಈಗ ಬರ್ತೀವಿ, ಯಾವುದೇ ರೀತಿಯ ಕೂಗೋದು ಅದು ಮಾಡೋದು ಇರೋದಿಲ್ಲ. ಯಾಕಂದ್ರೆ ನಮ್ಮದಾದಂಥ ಒಂದು ಏರಿಯಲ್ಲಿ ನಾವು ಇರ್ತೀವಿ. ಇಲ್ಲಿವರೆಗೂ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ. ಮಾತೇಶ್ ಅಣ್ಣ ಮತ್ತು ಜಬ್ಬಾರ್ ಹೇಳ್ದಂಗೆ ಅದು ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇದೀವಿ ನಾವು. ಉದ್ದೇಶಪೂರ್ವಕವಾಗಿ ಯಾರೂ ಹೋಗಿ ಏನೂ ಮಾಡಿ ಮಾಡಿಲ್ಲ, ಮಾಡೋಕ್ಕೂ ಹೋಗೋದಿಲ್ಲ ಸರ್. ನಮ್ದು ಏನೈತೆ ಡಿಪಾರ್ಟ್ಮೆಂಟ್ ನಾವು ಟೀ ಒತ್ತಾಯ ಕೊಟ್ಟು ಏನೈತೆ ಅಂದ್ರೆ ಪ್ರೊಟೆಕ್ಷನ್ ಹೆಂಗೈತಪ್ಪ ಅಂದ್ರೆ ಮನುಷ್ಯಾಗ ಏನು ಆ ಸಲ ಏನಾಗ್ಬಿಡ್ತು ಹುನಗುಂದ ಒಳಗೆ ನೀವು ರಾಕೆಟ್ ಹಾರಿಸಿದ್ರಿ ಎಲ್ಲ ಆಕೆ ಇವು ತಂದು ಡ್ರೋನ್ ತಂದು ಏನಪ್ಪಾ ನಾವು ಸಾಬರು ತುಡುಗು ಮಾಡೋರ್ಗತನ ಟ್ರೀಟ್ ಮಾಡಿದ್ರು ಇಳಕಲಾಗ.
ಪ್ರೊಟೆಕ್ಷನ್ ಈ ಡ್ರೋನ್
ಅವೆಲ್ಲ ಆಗಬಾರ್ದು. ಯಾಕಂದ್ರೆ ಯುವ ಯುವ ಯುವಕರು ಇವತ್ತು ಮಟ್ಟಿಗೆ ನಿಮ್ಮ ಕಾಯ್ದೆ ಕಾನೂನುಗಳನ್ನ ಒಪ್ಪಬೇಕು, ಒಪ್ಪಲೇಬೇಕು. ಈ ಸಂವಿಧಾನ ಒಪ್ತೀವಿ ಅಂದ್ರೆ ಅದು ಒಪ್ಪಲೇಬೇಕು ನಾವು. ಅದು ಉದ್ದೇಶಪೂರ್ವಕವಾಗಿ ಕೆಲವೊಂದು ಜನ ನಿಮ್ಮ ಸ್ಟಾಫ್ ಏನ್ ಮಾಡ್ತಾರ, ಹುನಗುಂದಾಗಲಿ ಇಳ್ಕಲಾಗ್ಲಿ ಸುಮ್ ಸುಮ್ಮನೆ ತ್ರಾಸ ಮಾಡೋದು. ಅದು ಸ್ವಲ್ಪ ಮನುಷ್ಯಗೆ ಹೆಂಗಾದ್ರು ಏನಪ್ಪಾ ನಾವು ತುಡುಗು ಮಾಡ್ತೀವಿ ಅನ್ನೋ ಆಗ್ಬಿಡುತ್ತೆ. ಈಗ ನಮ್ಮ ಊರಾಗಂತೂ ನಾವಂತೂ ಕುರಿ ಅಂತೂ ಕೊಯ್ತೀವಿ, ಅದು ಅಂತೂ ನಮ್ಮ ಜನ್ಮ ಸಿದ್ಧ ಹಕ್ಕು ಕೊಯ್ತೀವಿ. ಆ ಕಡೆ ಈ ಕಡೆ ಏನೋ ನಿಮ್ಮ ಕಾನೂನು ಪ್ರಕಾರ ನಾವು ಬ್ಯಾಡ ಅಂತ ಹೇಳಿ ಆ ಸಲ ಮೂರ್ನಾಲ್ಕು ವರ್ಷದಿಂದ ಅದು ಬೇಡ ಅಂತ ಹೇಳಿ, ಮತ್ತು ಅಷ್ಟು ಮಿಕ್ಕಿ ಅವ್ರು ಯಾರ ಮಾಡ್ತಾರಪ್ಪ ಅಂದ್ರೆ ಅವ್ರು ಅನುಭವಿಸ್ತಾರೆ ಅಷ್ಟೇ. ಯಾಕಂದ್ರೆ ನಾವು ನಿಮ್ಗೆ ಕಿಮ್ಮತ್ ಕೊಡ್ಬೇಕಾಗತ್ತೆ, ಯಾಕಂದ್ರೆ ನೀವು ನಮ್ಮನ್ನು ಕಾಪಾಡ್ತಿರ್ತೀರಿ. ಅದೇ ರೀತಿ ನಾವು ನೀವು ನಿಮ್ಗೆ ನಾವು ಮರ್ಯಾದೆ ಕೊಟ್ರೆ ನೀವು ನಮ್ಗೆ ಮರ್ಯಾದೆ ಕೊಡ್ಬೇಕಾಗತ್ತೆ. ಉದ್ದೇಶಪೂರ್ವಕವಾಗಿ ಮಾಡಿದಂತಂದ್ರೆ ಅದು ಸ್ವಲ್ಪ ಮನುಷ್ಯ ಯಾಕೋ ಕೇಳ, ಯಾಕಂದ್ರೆ ಎಲ್ಲಾರು ಇವ್ರ ಮನೆ ನಾವು ಉಂತೀವಿ, ನಮ್ಮ ಮನೆ ಅವ್ರು ಉಂತಾರೆ, ಯಾರ್ಯಾರು ಇಲ್ಲ. ಮತ್ತೇನ್ರ ಬದ್ನಿಕಾಯಿ ಮಾಡ್ರಿ ನಮ್ಮ ಕಾಕ ಏನೈತಲ್ಲ ಮರ ನಾ ಬದ್ನಿಕಾಯಿ ತಿನ್ನಕ್ ಹೋದಿನ ಅಂತಾರೆ ರಾಮನ್ ಕಾಕ. ಇದು ಒಂದು ಆಂತರಿಕ ನಮ್ಮ ಅವ್ರ ಸಂಬಂಧ. ಹೀಗಾಗಿ ಕಾನೂನು ಹೆಂಗದೋ ಆ ಪ್ರಕಾರ ನಡೀತೀವಿ. ಮುಂದೆ ನಮ್ಮ ಹಬ್ಬದಲ್ಲಿ ಅಲ್ಲಿ ನಮಾಜ್ ಆಗಿಂದ ಹೊರಗಡೆ ಬಂದು ಅವ್ರವ್ರ ಮನೆಯಲ್ಲಿ ಅವರು ಯಾರು ಕುರ್ಬಾನ್ ಮಾಡ್ತಿರ್ತಾರೆ, ಟೆನ್ ಪರ್ಸೆಂಟ್ ಮಾಡ್ತಾರೆ. ಅವರು ಒಂದು ಇದು ಐತೆ ಅದು ಪದ್ಧತಿ, ಆ ಪ್ರಕಾರ ಒಂದು ಮಾಡಿ ಬಂದಂಥ ಮೋಸವನ್ನು ಬಡವರಿಗೆ ಸಂಬಂಧಿಕರಿಗೆ ಹಂಚಬೇಕಂತ ಐತೆ, ಆ ಪ್ರಕಾರ ಮಾಡ್ತಾರೆ. ಮುಂದೆ ನಮ್ಗೆ ಬೇಕಾದವ್ರಿಗೆ ಅದು ಮೂವತ್ತು ಅರ್ಧ ಪಾಲು ಇರ್ತಾ, ನಾವು ಉದ್ದವ್ರಿಗೆ ನಮ್ಗೆ ಬೇಕಾದವ್ರಿಗೆ ಊಟಕ್ಕೆ ಅವ್ರಿಗೆ ಆಹ್ವಾನ ಮಾಡ್ತೀವಿ. ಇಷ್ಟು ಇರುತ್ತೆ. ಅದು ಬಿಟ್ಟು ಮತ್ತೆ ಏನು ಇರೋದಿಲ್ಲ, ರೂಪರೇಷೆ ಇರ್ತಿದ್ರು.
ಇದು ಹಬ್ಬದ ಒಂದು ರೂಪರೇಷೆ.
ಆ ಪ್ರಕಾರ ಅಲ್ಲಿಯೂ ನಮಾಜ್ ನಡೀತು ಸರ್. ಶಹನ್ಶಾ ಮಸ್ಜಿದ್ ಅಂತೇಳಿ ನಮ್ಮ ಮರ್ಕಾಜ್ ಅವರು ಚೇರ್ಮನ್ ಬಂದಾರ, ನಮ್ಮದು ಇಲ್ಲಿ ಐತೆ ಅಂತ ಯಾವುದೂ ಅಹಿತಕರ ಘಟನೆಗೆ ನಾವು ಅವಕಾಶ ಕೊಡೋದಿಲ್ಲ ಅಂತ ಎಲ್ಲ ಹಿಂದೂ ಮುಸ್ಲಿಮರ ಪರವಾಗಿ ನಾನು ತಮ್ಮ ಭರವಸೆ.
ಇವ ನಾರವ ಇವ ನಾರವ ಎಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆಣಿಸಯ್ಯ, ಇವ ನಮ್ಮ ಮನೆಯ ಮಗ ಎಂದೆಣಿಸಯ್ಯ ಅಂತೇಳಿ ಹನ್ನೆರಡನೇ ಶತಮಾನದೊಳಗ ಇದೇ ಪುಣ್ಯಭೂಮಿಯ ಮೇಲೆ ಓಡಾಡಿರ್ತಕ್ಕಂಥ ಜಗಜ್ಯೋತಿ ಅನ್ನಿಸ್ಕೊಂಡಿರ್ತಕ್ಕಂಥ ಬಸವಣ್ಣನವರು ಹೇಳಿದ ಮಾತು. ಆ ಒಂದು ಮಾತನ್ನ ನಾವು ನೆನಪಿನ ಇಟ್ಕೊಂಡು ಬಿಟ್ರೆ ಈ ಜಾತಿ, ಈ ಧರ್ಮ, ಈ ಕಲಹಗಳು ಇವ್ಯಾವು ಬರುವುದಿಲ್ಲ.
ಇನ್ನೊಂದು ಮಾತು ಹೇಳುದು ಅಂದ್ರೆ, ಸರ್ಕಾರಿ ನೌಕರರಾದ ನಾವು ಸರ್ಕಾರಿ ಆದೇಶದ ಮೇರೆಗೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕರ್ತವ್ಯ ನಿರ್ವಹಣೆ ಮಾಡ್ಕೊಂಡು ಬಂದವರು. ನಮಗೆ ಇಲ್ಲಿ ಯಾರು ಶತ್ರುಗಳೂ ಇಲ್ಲ, ಇಲ್ಲಿ ಯಾರು ಮಿತ್ರರೂ ಇಲ್ಲ. ನಾವು ಬಂದಿರೋದು ಎದಕ್ಕಂದ್ರೆ ಈ ದೇಶದ ಸಂವಿಧಾನ ಏನ್ ಹೇಳ್ತೈತಿ ಅದನ್ನ, ಈ ದೇಶದ ಕಾನೂನು ಏನ್ ಹೇಳ್ತೈತಿ ಅದನ್ನ. ಇಲಾಖೆ ಇಲ್ಲಿ ನಾನು ಮುಖ್ಯ ಅಲ್ಲ, ಇವರಿಬ್ರು ಮುಖ್ಯ ಅಲ್ಲ, ಹೆಸರುಗಳು ಮುಖ್ಯ ಅಲ್ಲ, ಜಾತಿ ಧರ್ಮಗಳು ಮುಖ್ಯ ಅಲ್ಲ. ಆದ್ರೆ ವ್ಯವಸ್ಥೆ ಅನ್ನೋದು ಬಹಳ ಮುಖ್ಯ. ಯಾವುದೇ ರಾಜ್ಯವನ್ನ ನಡ್ಸ್ಕೊಂಡು ಹೋಗ್ಬೇಕಾದ್ರೂ ಯಾವುದೇ ಇಲ್ಲಿದ್ದವ್ರೊಳಗನ ಆ ವ್ಯವಸ್ಥೆ ತುಂಬಾ ಇಲ್ಲಿದ್ದವ್ರೊಳಗನ ನಲವತ್ತೊಂಬತ್ತು ಮಂದಿಗೆ ಸರಿ ಅನ್ನಿಸ್ಬೋದು, ಐವತ್ತೊಂದು ಮಂದಿಗೆ ಸರಿ ಅನ್ನಿಸದೇ ಇರ್ಬೋದು. ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲೇನಂದ್ರೆ ಐವತ್ತೊಂದು is equal to ನೂರು, ಐವತ್ತೊಂದು is equal to ನೂರು, ನಲವತ್ತೊಂಬತ್ತು is equal to zero. ಬಹುಮತ ಗಳಿಸಿರ್ತಕ್ಕಂಥ ಸರ್ಕಾರಗಳು, ಹಿಂದಿದ್ದ ಸರ್ಕಾರ ಇರ್ಬೋದು, ಇವತ್ತಿರೋ ಸರ್ಕಾರ ಇರ್ಬೋದು, ಮುಂದೆ ಬರೋ ಸರ್ಕಾರ ಇರ್ಬೋದು, ಏನು ಕಾನೂನನ್ನ ತರ್ತಾವ ಅದನ್ನ ಪಾಲನೆ ಮಾಡುವುದು, ಅದನ್ನ ಜಾರಿಗೊಳಿಸುವುದು, ಯಾರ ಕಾನೂನು ಜಾರಿಗೆ ತಂದಿರ್ತಾರ ಅವ್ರದ್ದು ಕೆಲಸ, ಜೊತೆಗೆ ಎಲ್ಲರದು ಕೆಲಸ. ಆದ್ದರಿಂದ ನಾವು ನಿಮ್ಮಲ್ಲಿ ಮನವಿ ಮಾಡೋದು, ಈ ಊರು ನಾ ಹೇಳಿದ್ನಲ್ಲ, ನಾವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕರ್ತವ್ಯ ನಿರ್ವಹಣೆಗೆ ನಿರ್ವಹಣೆ ಮಾಡ್ಲಿಕ್ಕೆ ಬಂದಿರತಕ್ಕಂಥವ್ರಷ್ಟೇ. ಇದು ಹುನಗುಂದ ಅಂತೀರೋ ಅಥವಾ ಹೊನ್ನಗುಂದ ಅಂತೀರೋ, ಇದು ನಿಮ್ಮದು, ಇದು ನಮ್ದಲ್ಲ. ಎರಡು ವರ್ಷ ಇರ್ತೀವಿ ನಾವು ಭಾಳ ಅಂದ್ರೆ, ಅಬಬಾ ಅಂದ್ರೆ ಮೂರು ವರ್ಷ ಇರ್ಬೋದು. ಅದಕ್ಕಿಂತ ನಾವು ಬರೋಕ್ಕಿಂತ ಮುಂಚೆನೂ ನಿಮ್ಮದ ಇತ್ತು, ನಾವಿಲ್ಲಿಂದ ಇನ್ನೊಂದ್ ಕಡೆ ಹೋದ್ಮೇಲೂ ನಿಮ್ಮದೇ ಇರ್ತೈತಿ. ಹಿಂದೆ ನಿಮ್ಮ ಹಿರಿಯರ ಇಲ್ಲಿದ್ರು, ಮುಂದೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಇಲ್ಲಿರ್ತಾರೆ. ಒಳ್ಳೆಯ ಜೀವನವನ್ನ ನಡೆಸ್ಕೊಂಡು ಹೋಗುವಂಥದ್ದು ಇತ್ತು ಅಂದ್ರೆ ಇಲ್ಲಿ ಮುಖಂಡರು ಏನು ಹೇಳಿದ್ರಲ್ಲ, ನಿಮ್ಮನ್ನ ಗೌರವಿಸುತ್ತದೆ. ಸಂವಿಧಾನವನ್ನ ಮತ್ತು ಕಾನೂನನ್ನ ನೀವು ಉಲ್ಲಂಘನೆ ಮಾಡಿದ್ದೇ ಆದ್ರೆ ಇಲಾಖೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುತ್ತದೆ. ಇದರಲ್ಲಿ ಸುನೀಲ್ ಸೌದಿದು ಏನಿಲ್ಲ, ಪ್ರಕಾಶಂದು ಏನಿಲ್ಲ, ಆಮೇಲೆ ಇವ್ರು ನಮ್ಮ ರಾಜ ಏನು ರಾಜ್ಕುಮಾರ್ ಹಾ ಮಹಾರಾಜ್ನವ್ರು ಹೆಸರೇ ನೋಡ್ರಿ ಹೆಂಗ ಬಾರಿ, ಮಹಾರಾಜ್ನವ್ರದ್ದು ಏನೂ ಇಲ್ಲ.
ಮಹಾರಾಜನು.
ನಿನ್ನೆ ಮೊನ್ನೆ ಬಂದಾರ, ಹಿಂಗಾಗಿ ಹೆಸರು ಒಂದ್ ಸ್ವಲ್ಪ ನೆನಪಾಗುತ್ತಂತ, ಹಂಗಾಗಿ ಮಹಾರಾಜ್ನವ್ರದ್ದು ಏನೂ ಇಲ್ಲ. ಆದ್ದರಿಂದ ಈ ಹೊನ್ನಗುಂದದೊಳಗ ನೀವೆಲ್ಲರೂ ಅಣ್ಣ ತಮ್ಮಂದ್ರಂಗ ಒಳ್ಳೆಯ ಒಂದು ಬಾಂಧವ್ಯ ಇಟ್ಕೊಂಡು ಈ ಜೀವನ ಬಂದೀರಿ, ಇನ್ನು ಮುಂದೂ ಹಂಗ ಹೋಗ್ತೀರಿ ಅನ್ನುವ ವಿಶ್ವಾಸದೊಂದಿಗೆ ಪೊಲೀಸ್ ಇಲಾಖೆಯಿಂದ ನಿಮಗೇನಾರ ಹೆಚ್ಚುವರಿಯಾಗಿ ಆವತ್ತಿನ ದಿನ ಏನಾರ ಆಗ್ಬೇಕಾಗಿದ್ರೆ ಹೇಳ್ರಿ, ಖಂಡಿತ ನಾವು ಸೇವೆಗೆ ಸಿದ್ಧರಿದ್ದೀವಿ. ಯಾವುದೇ ಇಲಾಖೆ B P R N D report ಪ್ರಕಾರ ನಾ ಹೇಳೋದು, ನೀವು ಬೇಕಾದ್ರೆ ಗೂಗಲ್ನಾಗ ಸರ್ಚ್ ಮಾಡಿ ನೋಡ್ಬೋದು. B P R N D report ಪ್ರಕಾರ ಪೊಲೀಸ್ ಇಲಾಖೆ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಹದಿನೆಂಟು ಗಂಟೆ ಆನ್ ಆನ್ ಎವರೇಜ್ ಕೆಲಸ ಮಾಡ್ತಾರೆ. ಯಾವ ಇಲಾಖೆಯವರು ಮಾಡ್ತಾರೆ, ಎಲ್ಲ ಇಲಾಖೆಗಳು ಎಂಟು ತಾಸು ಕೆಲಸ ಮಾಡ್ತಾವೆ. ಏನೋ ಹೆಚ್ಚು ಕಡಿಮೆ ಅಂದ್ರೆ ಇನ್ನೊಂದು ತಾಸು ಹೆಚ್ಚಿಗೆ ಮಾಡ್ಬೋದೇನೋ, ಆದ್ರೆ ನಮ್ಮ ಇಲಾಖೆ ಮಾತ್ರ ಆನ್ ಆನ್ ಎವರೇಜ್ ಹದಿನೆಂಟು ತಾಸು ಕೆಲಸ.